ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನ ಅಥವಾ ನ್ಯಾಷನಲ್ ಸೈನ್ಸ್ ಅಪ್ರಿಷಿಯೇಷನ್ ಡೇ. ಜ್ಞಾನದ ಈ ಉದಾತ್ತ ಅನ್ವೇಷಣೆಯು ಸೃಷ್ಟಿಯ ಅದ್ಭುತಗಳನ್ನು ಅನಾವರಣಗೊಳಿಸುತ್ತದೆ, ನಾವೀನ್ಯತೆ ಮತ್ತು ತಿಳುವಳಿಕೆಯೊಂದಿಗೆ ಮಾನವೀಯತೆಯನ್ನು ಸಬಲೀಕರಣಗೊಳಿಸುತ್ತದೆ. ಆಧುನಿಕ ವಿಜ್ಞಾನವು ಇಷ್ಟು ಕಡಿಮೆ ಸಮಯದಲ್ಲಿ ತುಂಬಾ ಬದಲಾಗಿದೆ ಮತ್ತು ಕೆಲವೊಮ್ಮೆ ಮಾನವರು ಅದನ್ನು ಲಘುವಾಗಿ ತೆಗೆದುಕೊಳ್ಳುವ ಪ್ರವೃತ್ತಿಯನ್ನು ಹೊಂದಿರುತ್ತಾರೆ. ವಿಜ್ಞಾನದ ಪ್ರಯೋಜನಗಳನ್ನು ಅಂಗೀಕರಿಸುವ ಮತ್ತು ಆಚರಿಸುವ ಉದ್ದೇಶದಿಂದ, ವಿಜ್ಞಾನವು ಮಾನವ ಫಲಿತಾಂಶಗಳಿಗೆ ಪ್ರಯೋಜನಕಾರಿ, ಮಾನವ ಸಾಮರ್ಥ್ಯವನ್ನು ಅನಾವರಣಗೊಳಿಸಿದ ಮತ್ತು ಭೂಮಿಯ ಮೇಲಿನ ಅನೇಕರ ಜೀವನದ ಗುಣಮಟ್ಟವನ್ನು ಪರಿವರ್ತಿಸಿದ ವಿಧಾನಗಳ ಬಗ್ಗೆ ವಿಶೇಷ ಗಮನ ಹರಿಸಲು ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನ ಇಲ್ಲಿದೆ. ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನದ ಇತಿಹಾಸ. ನ್ಯಾಷನಲ್ ಸೈನ್ಸ್ ಅಪ್ರಿಸಿಯೇಷನ್ ಡೇಯ ಕಲ್ಪನೆಯು ಸೈನ್ಸ್ ಸೇವ್ಸ್ನ ಸ್ಥಾಪಕ ಮತ್ತು ಅಧ್ಯಕ್ಷ ಟಾಡ್ ಸ್ಟಿಫೆಲ್ ಅವರ ಕಲ್ಪನೆಯಾಗಿದೆ. ಹಲವಾರು ವರ್ಷಗಳಿಂದ ಇದರ ಬಗ್ಗೆ ಕನಸು ಕಂಡ ನಂತರ, Center for Enquiry CFI Science Saves ಅಭಿಯಾನದ ಮೂಲಕ ತಳಮಟ್ಟದ ಅರ್ಜಿ ಅಭಿಯಾನವನ್ನು ಪ್ರಾರಂಭಿಸಿತು. ಮಾರ್ಚ್ 26, 1953 ರಂದು ಪೋಲಿಯೋ ಲಸಿಕೆಯ ಅಭಿವೃದ್ಧಿಯನ್ನು ಘೋಷಿಸಿದ ದಿನದ ವಾರ್ಷಿಕೋತ್ಸವವನ್ನು ಗುರುತಿಸಲು ಜೊನಾಸ್ ಸಾಲ್ಕ್ ಅವರಿಗೆ ಅನುಮೋದನೆಯಾಗಿ ಈ ದಿನಾಂಕವನ್ನು ಆಯ್ಕೆ ಮಾಡಲಾಯಿತು, ಇದು ನಂತರ ಲಕ್ಷಾಂತರ ಜೀವಗಳನ್ನು ಉಳಿಸುತ್ತದೆ. ಈ ಹೆಗ್ಗುರುತು ಸಾಧನೆಯು ವಿಜ್ಞಾನ ಮತ್ತು ವಿಜ್ಞಾನಿಗಳು ಜಗತ್ತನ್ನು ಉತ್ತಮ, ಆರೋಗ್ಯಕರ ಸ್ಥಳವನ್ನಾಗಿ ಮಾಡಿದ ಮಾರ್ಗಗಳಲ್ಲಿ ಒಂದನ್ನು ಪ್ರತಿನಿಧಿಸುತ್ತದೆ, ವಿಶೇಷವಾಗಿ ಆಧುನಿಕ ಕಾಲದಲ್ಲಿ. ವೈಜ್ಞಾನಿಕ ಸಾಧನೆಗಳನ್ನು ಆಚರಿಸುವುದು, ವಿಮರ್ಶಾತ್ಮಕ ಚಿಂತನೆಯ ಪ್ರಾಮುಖ್ಯತೆಯ ಬಗ್ಗೆ ಜಾಗೃತಿ ಮೂಡಿಸುವುದು, ವಿಜ್ಞಾನ ಮತ್ತು ವೈದ್ಯಕೀಯ ಕ್ಷೇತ್ರಗಳಲ್ಲಿನ ಕಾರ್ಮಿಕರಿಗೆ ಧನ್ಯವಾದ ಹೇಳುವುದು ಮತ್ತು ಯುನೈಟೆಡ್ ಸ್ಟೇಟ್ಸ್ನಾದ್ಯಂತ ಮತ್ತು ಬಹುಶಃ ಪ್ರಪಂಚದಾದ್ಯಂತ ಸಾರ್ವಜನಿಕ ನೀತಿಯಲ್ಲಿ ವಿಜ್ಞಾನವನ್ನು ಸೇರಿಸುವುದನ್ನು ಉತ್ತೇಜಿಸುವುದು ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನದ ಸ್ಥಾಪನೆಯ ಉದ್ದೇಶವಾಗಿತ್ತು. 2021 ರಲ್ಲಿ, ಸ್ಟೀಫೆಲ್ ಮತ್ತು ಸೆಂಟರ್ ಫಾರ್ ಎನ್ಕ್ವೈರಿ ಆರ್ಗನೈಸೇಷನ್ನ ಒಂದು ಗುಂಪು, ಸ್ಟಿಫೆಲ್ ಫ್ರೀಥಾಟ್ ಫೌಂಡೇಶನ್ ಸಹಭಾಗಿತ್ವದಲ್ಲಿ, ಸ್ಥಾಪನೆಯ ದಿನಕ್ಕಾಗಿ ವಿವಿಧ ರಾಜ್ಯ ಸರ್ಕಾರಗಳೊಂದಿಗೆ ಲಾಬಿ ನಡೆಸಿತು. ಇದಕ್ಕೆ ಪ್ರತಿಕ್ರಿಯೆಯಾಗಿ, ಯುಎಸ್ನ 10 ರಾಜ್ಯಗಳ ರಾಜ್ಯಪಾಲರು ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನವು ಪ್ರಮುಖವಾಗಿದೆ ಎಂದು ಒಪ್ಪಿಕೊಂಡರು ಮತ್ತು ಅದನ್ನು ಆಚರಿಸಲು ಘೋಷಣೆಗಳನ್ನು ಹೊರಡಿಸಿದರು. ಒಪ್ಪಿದ ರಾಜ್ಯಗಳು ದ್ವಿಪಕ್ಷೀಯ ಪಕ್ಷೀಯವಾಗಿದ್ದು, ವಿಜ್ಞಾನದ ಒಳಿತಿಗಾಗಿ ರಾಜಕೀಯ ಅಡೆತಡೆಗಳನ್ನು ನಿವಾರಿಸಿದವು ಮತ್ತು ಭವಿಷ್ಯದ ವರ್ಷಗಳಲ್ಲಿ ಈ ದಿನವು ಹೆಚ್ಚಿನ ರಾಜ್ಯಗಳಿಂದ ಬೆಂಬಲವನ್ನು ಪಡೆಯುತ್ತದೆ ಎಂದು ಆಶಿಸುತ್ತೇವೆ. ವಿಜ್ಞಾನಿಗಳು, ವೈದ್ಯಕೀಯ ಕಾರ್ಯಕರ್ತರು, ಶಿಕ್ಷಕರು ಮತ್ತು ಸರಾಸರಿ ನಾಗರಿಕರು ವೈಜ್ಞಾನಿಕ ಪ್ರಗತಿಗಳು ಜೀವನದ ಗುಣಮಟ್ಟದಲ್ಲಿ ಸುಧಾರಣೆ ಕಂಡಿರುವ ಅಥವಾ ಜೀವಗಳನ್ನು ಉಳಿಸಲು ಸಾಧ್ಯವಾಗಿರುವ ವಿಧಾನಗಳ ಬಗ್ಗೆ ಕಥೆಗಳನ್ನು ಹೇಳುವ ಮೂಲಕ ದಿನವನ್ನು ಉತ್ತೇಜಿಸುತ್ತಾರೆ ಎಂಬುದು ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನದ ಆಶಯವಾಗಿದೆ.
ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನದ ಟೈಮ್ ಲೈನ್. 1590. ಸೂಕ್ಷ್ಮದರ್ಶಕವನ್ನು ಕಂಡುಹಿಡಿಯಲಾಗಿದೆ. ಡಚ್ ತಂದೆ ಮತ್ತು ಮಗ, ಕನ್ನಡಕದ ತಯಾರಕರಾದ ಹ್ಯಾನ್ಸ್ ಮತ್ತು ಜಕಾರಿಯಾಸ್ ಜಾನ್ಸೆನ್ ಮೊದಲ ಸೂಕ್ಷ್ಮದರ್ಶಕವನ್ನು ರಚಿಸಿದರು. 17ನೇ ಶತಮಾನ. ಆಧುನಿಕ ವಿಜ್ಞಾನ ಹುಟ್ಟುತ್ತದೆ. ಜನರು ಉಪಕರಣಗಳೊಂದಿಗೆ ಜಗತ್ತನ್ನು ಹೆಚ್ಚು ನಿಕಟವಾಗಿ ಪರೀಕ್ಷಿಸಲು ಪ್ರಾರಂಭಿಸುತ್ತಾರೆ ಮತ್ತು ಅವರ ಸಂಶೋಧನೆಗಳ ವಿವರವಾದ ದಾಖಲೆಗಳನ್ನು ಇಟ್ಟುಕೊಳ್ಳುತ್ತಾರೆ. 1911. ಮೇರಿ ಕ್ಯೂರಿಗೆ ಎರಡನೇ ನೊಬೆಲ್ ಪ್ರಶಸ್ತಿ. ಕ್ಯೂರಿ ಎರಡು ನೊಬೆಲ್ ಪ್ರಶಸ್ತಿಗಳನ್ನು ಗೆದ್ದ ಮೊದಲ ಮಹಿಳೆ ಮತ್ತು ಎರಡು ವಿಭಿನ್ನ ಕ್ಷೇತ್ರಗಳಲ್ಲಿ ಗೆದ್ದ ಏಕೈಕ ಮಹಿಳೆ. 1953. ಡಬಲ್ ಹೆಲಿಕ್ಸ್ DNA ಗುರುತಿಸಲಾಗಿದೆ. ವ್ಯಾಟ್ಸನ್ ಮತ್ತು ಕ್ರಿಕ್ ಡಿಎನ್ಎಯ ವಿಶಿಷ್ಟ ಏಣಿ ಆಕಾರದ ಹೆಗ್ಗುರುತು ಆವಿಷ್ಕಾರವನ್ನು ಮಾಡುತ್ತಾರೆ. 2022. ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನದ ಮೊದಲ ಆಚರಣೆ. ತಳಮಟ್ಟದ ಅರ್ಜಿ ಅಭಿಯಾನಕ್ಕೆ ಪ್ರತಿಕ್ರಿಯೆಯಾಗಿ 10 ಯುಎಸ್ ರಾಜ್ಯಗಳು ಈ ದಿನವನ್ನು ಪ್ರಾರಂಭಿಸಲು ಘೋಷಣೆಗಳನ್ನು ಘೋಷಿಸುತ್ತವೆ. ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನವನ್ನು ಹೇಗೆ ಆಚರಿಸುವುದು? ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನದಂದು ವಿಜ್ಞಾನದ ಪ್ರಯೋಜನಗಳ ಬಗ್ಗೆ ಸ್ವಲ್ಪ ಪ್ರೀತಿಯನ್ನು ತೋರಿಸಲು ಮತ್ತು ತೊಡಗಿಸಿಕೊಳ್ಳಲು ಮಾರ್ಗಗಳನ್ನು ಹುಡುಕುತ್ತಿದ್ದೀರಾ? ಆಲೋಚನೆಗಳೊಂದಿಗೆ ಸೃಜನಶೀಲರಾಗಿರಿ ಮತ್ತು ಬಹುಶಃ ಇವುಗಳಲ್ಲಿ ಕೆಲವುಗಳೊಂದಿಗೆ ಪ್ರಾರಂಭಿಸಿ. ಸೈನ್ಸ್ ಸೇವ್ಸ್ನೊಂದಿಗೆ ತೊಡಗಿಸಿಕೊಳ್ಳಿ. ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನಕ್ಕೆ ಬೆಂಬಲವನ್ನು ತೋರಿಸುವ ಒಂದು ಅತ್ಯುತ್ತಮ ಮಾರ್ಗವೆಂದರೆ ಸೈನ್ಸ್ ಸೇವ್ಸ್ ಸಂಸ್ಥೆಯೊಂದಿಗೆ ಸಂಪರ್ಕ ಸಾಧಿಸುವುದು ಮತ್ತು ತೊಡಗಿಸಿಕೊಳ್ಳುವುದು. ಪಾಠ ಯೋಜನೆಗಳು, ಚಟುವಟಿಕೆಗಳು, ವಿಡಿಯೋಗಳು ಮತ್ತು ಹೆಚ್ಚಿನವುಗಳಿಗಾಗಿ ಉಚಿತ ಸಂಪನ್ಮೂಲಗಳನ್ನು ಡೌನ್ಲೋಡ್ ಮಾಡಲು ಪೋಷಕರು ಮತ್ತು ಶಿಕ್ಷಕರು ವೆಬ್ಸೈಟ್ ಅನ್ನು ಪ್ರವೇಶಿಸಬಹುದು. ವಿದ್ಯಾರ್ಥಿಗಳು ಅದೇ ವೆಬ್ಸೈಟ್ನಲ್ಲಿ ಕಾಲೇಜು ವಿದ್ಯಾರ್ಥಿವೇತನಕ್ಕೆ ಅರ್ಜಿ ಸಲ್ಲಿಸುವ ಅವಕಾಶವನ್ನು ಸಹ ಪಡೆಯಬಹುದು. ಸಂಬಂಧಪಟ್ಟ ನಾಗರಿಕರು ಅರ್ಜಿಗೆ ಸಹಿ ಹಾಕುವ ಬಗ್ಗೆ ಮತ್ತು ಮುಂಬರುವ ವರ್ಷಗಳಲ್ಲಿ ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನವನ್ನು ಅಧಿಕೃತವಾಗಿ ಘೋಷಿಸಲು ತಮ್ಮ ರಾಜ್ಯ ರಾಜ್ಯಪಾಲರಿಗೆ ಲಾಬಿ ಮಾಡುವ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕಂಡುಕೊಳ್ಳುವ ಸ್ಥಳವಾಗಿದೆ. ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನದ ಕಾರ್ಯಕ್ರಮವನ್ನು ಆಯೋಜಿಸಿ. ಕುಟುಂಬಗಳು, ಶಾಲೆಗಳು, ವಿಶ್ವವಿದ್ಯಾಲಯಗಳು, ಗ್ರಂಥಾಲಯಗಳು, ಯುವ ಕೇಂದ್ರಗಳು ಮತ್ತು ಇತರ ಸಮುದಾಯ ಸಂಸ್ಥೆಗಳು ತಮ್ಮ ವಿದ್ಯಾರ್ಥಿಗಳು ಅಥವಾ ಮಕ್ಕಳೊಂದಿಗೆ ವಿಜ್ಞಾನದ ಪ್ರಯೋಜನಗಳನ್ನು ಉತ್ತೇಜಿಸಲು ವಿವಿಧ ಕಾರ್ಯಕ್ರಮಗಳು ಮತ್ತು ಚಟುವಟಿಕೆಗಳನ್ನು ಆಯೋಜಿಸಲು ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನದಿಂದ ತಮ್ಮ ಸೂಚನೆಯನ್ನು ತೆಗೆದುಕೊಳ್ಳಬಹುದು. ಹಳೆಯ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಭಾಷಣಕಾರರನ್ನು ಆಯೋಜಿಸಿ, ಅಥವಾ ತಮ್ಮದೇ ಆದ ವಿಜ್ಞಾನ ಪ್ರದರ್ಶನಗಳನ್ನು ರಚಿಸುವ ಮೂಲಕ ಭಾಗವಹಿಸಲು ಅವರಿಗೆ ಅವಕಾಶ ನೀಡಿ. ವೈಜ್ಞಾನಿಕ ಪ್ರಯೋಗಗಳು ಮತ್ತು ಆಟಗಳಲ್ಲಿ ಭಾಗವಹಿಸುವ ಮೂಲಕ ತೊಡಗಿಸಿಕೊಳ್ಳಲು ಕಿರಿಯ ಮಕ್ಕಳನ್ನು ಆಹ್ವಾನಿಸಿ. ಮಕ್ಕಳು ಮತ್ತು ವಯಸ್ಕರಿಗೆ ವಿಜ್ಞಾನದ ಬಗ್ಗೆ ಸ್ವಲ್ಪ ಹೆಚ್ಚು ಕಲಿಯಲು ಇದು ಮೋಜಿನ ಸಮಯ.
ಸಂಪನ್ಮೂಲಗಳನ್ನು ಹುಡುಕುತ್ತಿರುವವರು ಸೈನ್ಸ್ ಸೇವ್ಸ್ ವೆಬ್ಸೈಟ್ನಲ್ಲಿ ಕಿಟ್ ಅನ್ನು ಕಾಣಬಹುದು. ಕೆಲವು ಪ್ರಮುಖ ವೈಜ್ಞಾನಿಕ ಕೊಡುಗೆಗಳನ್ನು ನೆನಪಿಡಿ. ಖಂಡಿತವಾಗಿಯೂ, ಬಹುಶಃ ಇವುಗಳ ಬಗ್ಗೆ ಶಾಲೆಯಲ್ಲಿ ಇತಿಹಾಸ ತರಗತಿಯಲ್ಲಿ ಕಲಿತಿರಬಹುದು, ಆದರೆ ಈ ಕೆಲವು ಘಟನೆಗಳು ಇಡೀ ಪ್ರಪಂಚದ ಮೇಲೆ ಬೀರಿದ ಪ್ರಮುಖ ಪರಿಣಾಮದ ಬಗ್ಗೆ ಅನೇಕ ಜನರು ಬಹುಶಃ ಮರೆತಿದ್ದಾರೆ. ಪೋಲಿಯೋ ಲಸಿಕೆಯ ಬಗ್ಗೆ ಜ್ಞಾಪನೆಯ ಜೊತೆಗೆ, ಈ ವರ್ಷದ ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನದ ಆಚರಣೆಯಲ್ಲಿ ಈ ಕೆಲವು ಪ್ರಮುಖ ಆವಿಷ್ಕಾರಗಳು ಅಥವಾ ಅನುಷ್ಠಾನಗಳನ್ನು ಪರಿಶೀಲಿಸಿ. ಪೆನ್ಸಿಲಿನ್. ಪ್ರತಿಜೀವಕಗಳ ಪ್ರವೇಶವಿಲ್ಲದೆ ಮಾನವರು ಇಂದು ಎಲ್ಲಿರುತ್ತಾರೆ? ಅದರ ಬಗ್ಗೆ ಯೋಚಿಸಲು ಸಹ ಭಯವಾಗುತ್ತದೆ. ಸ್ಕಾಟಿಷ್ ಬ್ಯಾಕ್ಟೀರಿಯಾಲಜಿಸ್ಟ್ ಅಲೆಕ್ಸಾಂಡರ್ ಫ್ಲೆಮಿಂಗ್ 1928 ರಲ್ಲಿ ತಮ್ಮ ಲಂಡನ್ ಪ್ರಯೋಗಾಲಯದಲ್ಲಿ ಆಕಸ್ಮಿಕ ಅನುಭವವನ್ನು ಹೊಂದಿದ್ದರು, ಅದು ಇತಿಹಾಸವನ್ನು ಬದಲಾಯಿಸಿತು. ಅವರು ರಜೆಯಿಂದ ಹಿಂದಿರುಗಿದಾಗ, ಪೆಟ್ರಿ ಖಾದ್ಯದಲ್ಲಿ ಅಚ್ಚು ಬೆಳೆಯುತ್ತಿರುವುದನ್ನು ಕಂಡುಕೊಂಡರು, ಅದು ಅದರ ಸುತ್ತಲೂ ಬ್ಯಾಕ್ಟೀರಿಯಾ ಬೆಳೆಯದಂತೆ ತಡೆಯುತ್ತದೆ. ಅವರು ಮೊದಲ ಪ್ರತಿಜೀವಕವನ್ನು ಕಂಡುಹಿಡಿದರು. ವಿದ್ಯುಚ್ಛಕ್ತಿ. ವಿದ್ಯುತ್ ಇಲ್ಲದೆ ಜೀವನವು ಸಂಪೂರ್ಣವಾಗಿ ವಿಭಿನ್ನವಾಗಿರುತ್ತದೆ ಎಂದು ವಾದಿಸುವುದು ಕಷ್ಟ. ದೀಪಗಳು, ಕಂಪ್ಯೂಟರ್ಗಳು, ಯಂತ್ರಗಳು ಮತ್ತು ಇನ್ನೂ ಹೆಚ್ಚಿನವು 16ರಿಂದ 18ನೇ ಶತಮಾನಗಳಲ್ಲಿ ಡಜನ್ಗಟ್ಟಲೆ ವಿಜ್ಞಾನಿಗಳ ಸಹಯೋಗದ ಕೆಲಸವನ್ನು ಅವಲಂಬಿಸಿವೆ. ಲಸಿಕೆಗಳು. ಪೋಲಿಯೋವನ್ನು ತಡೆಗಟ್ಟುವಲ್ಲಿ ಸಾಲ್ಕ್ ಅವರ ಕೊಡುಗೆಗೆ ಶತಮಾನಗಳ ಮೊದಲು, ಆರೋಗ್ಯವಂತ ಜನರು ವೆರಿಯೋಲೇಷನ್ ಎಂಬ ಅಭ್ಯಾಸದಲ್ಲಿ ಉದ್ದೇಶಪೂರ್ವಕವಾಗಿ ಸಿಡುಬುಗೆ ಒಡ್ಡಿಕೊಂಡಾಗ ಚುಚ್ಚುಮದ್ದಿನ ಪರಿಕಲ್ಪನೆಯನ್ನು ನೈಸರ್ಗಿಕವಾಗಿ ಮಾಡಲಾಯಿತು. 1776 ರ ಹೊತ್ತಿಗೆ, ಡಾ. ಎಡ್ವರ್ಡ್ ಜೆನ್ನರ್ ಮಾನವರ ಮೇಲೆ ಕೌಪಾಕ್ಸ್ ಬಳಕೆಯ ಮೂಲಕ ವಿಶ್ವದ ಮೊದಲ ಯಶಸ್ವಿ ಲಸಿಕೆಯನ್ನು ಪರಿಚಯಿಸಿದರು. ವಿಜ್ಞಾನ ವಸ್ತುಸಂಗ್ರಹಾಲಯಕ್ಕೆ ಭೇಟಿ ನೀಡಿ. ವಿಜ್ಞಾನವು ಕಲಿಕೆಯ ಬಗ್ಗೆ ಮತ್ತು ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನವು ಸ್ನೇಹಿತ ಅಥವಾ ಕುಟುಂಬ ಸದಸ್ಯರನ್ನು ಸೆಳೆಯಲು ಮತ್ತು ಅನುಭವ ಮತ್ತು ಸಾಹಸದ ಮೋಜಿನ ದಿನವನ್ನು ಹೊಂದಲು ಸ್ಥಳೀಯ ವಿಜ್ಞಾನ ವಸ್ತುಸಂಗ್ರಹಾಲಯಕ್ಕೆ ಹೋಗಲು ಸೂಕ್ತ ಸಮಯವಾಗಿದೆ. ಇವುಗಳಲ್ಲಿ ಕೆಲವು ಸೇರಿದಂತೆ ಯುಎಸ್ನ ಕೆಲವು ರೋಮಾಂಚಕಾರಿ ಮತ್ತು ಪ್ರವೇಶಿಸಬಹುದಾದ ವಿಜ್ಞಾನ ವಿಷಯದ ವಸ್ತುಸಂಗ್ರಹಾಲಯಗಳಿಗೆ ಭೇಟಿ ನೀಡುವುದನ್ನು ಪರಿಗಣಿಸಿ. Museum of Science and Industry, Chicago, Illinois. ಮೊದಲ ಡೀಸೆಲ್ ಚಾಲಿತ ಸ್ಟೇನ್ಲೆಸ್ ಸ್ಟೀಲ್ ರೈಲು ಮತ್ತು ಜರ್ಮನ್ U-505 ಜಲಾಂತರ್ಗಾಮಿ ನೌಕೆಯಿಂದ ಹಿಡಿದು ಮರುಸೃಷ್ಟಿಸಿದ ಕಲ್ಲಿದ್ದಲು ಗಣಿ ಮತ್ತು ಸಂವಾದಾತ್ಮಕ ಜೆನೆಟಿಕ್ಸ್ ಡಿಕೋಡಿಂಗ್ ಪ್ರದರ್ಶನದವರೆಗೆ, ಈ ವಸ್ತುಸಂಗ್ರಹಾಲಯವು ಕಲಿಕೆ ಮತ್ತು ಮೋಜಿಗೆ ಸಾಕಷ್ಟು ಅವಕಾಶಗಳನ್ನು ಹೊಂದಿದೆ. ಮ್ಯಾಸಚೂಸೆಟ್ಸ್ನ ಬೋಸ್ಟನ್ನಲ್ಲಿರುವ ಮ್ಯೂಸಿಯಂ ಆಫ್ ಸೈನ್ಸ್. ಇದು 700ಕ್ಕೂ ಹೆಚ್ಚು ಸಂವಾದಾತ್ಮಕ ಪ್ರದರ್ಶನಗಳು ಮತ್ತು ಲೈವ್ ಪ್ರಸ್ತುತಿಗಳು, ಡಿಜಿಟಲ್ ಕಲಿಕೆಯ ಅವಕಾಶಗಳು ಮತ್ತು ಗುಮ್ಮಟದ ಐಮ್ಯಾಕ್ಸ್ ಪರದೆಯೊಂದಿಗೆ ತಾರಾಲಯವನ್ನು ನೀಡುತ್ತದೆ.
ಕ್ಯಾಲಿಫೋರ್ನಿಯಾದ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿನ ಅನ್ವೇಷಾಲಯ. 1969ರಲ್ಲಿ ಪ್ರಸಿದ್ಧ ಕಣ ಭೌತಶಾಸ್ತ್ರಜ್ಞ ಡಾ. ಫ್ರಾಂಕ್ ಓಪನ್ಹೈಮರ್ ಸ್ಥಾಪಿಸಿದ ಈ ವಸ್ತುಸಂಗ್ರಹಾಲಯವು ಪರಿಶೋಧನೆ, ಶಿಕ್ಷಣ ಮತ್ತು ತೊಡಗಿಸಿಕೊಳ್ಳುವಿಕೆಯ ಬಗ್ಗೆ ಇದೆ. ಓಹಿಯೋದ ಕೊಲಂಬಸ್ನಲ್ಲಿರುವ ವಿಜ್ಞಾನ ಮತ್ತು ಕೈಗಾರಿಕಾ ಕೇಂದ್ರ. ಮಕ್ಕಳನ್ನು ಹೊಂದಿರುವ ಕುಟುಂಬಗಳಿಗೆ ವಿಶೇಷವಾಗಿ ಹೆಚ್ಚಿನ ರೇಟಿಂಗ್ ನೀಡಲಾಗಿದ್ದು, ಇದು ಸಾಗರ, ಬಾಹ್ಯಾಕಾಶ, ಗ್ಯಾಜೆಟ್ಗಳು, ಎಂಜಿನಿಯರಿಂಗ್ ಮತ್ತು ಇನ್ನೂ ಹೆಚ್ಚಿನವುಗಳ ಅನುಭವಗಳನ್ನು ಒಳಗೊಂಡಿರುವ 300ಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ನೀಡುತ್ತದೆ. ರಾಷ್ಟ್ರೀಯ ವಿಜ್ಞಾನ ಮೆಚ್ಚುಗೆ ದಿನ ಪದೇ ಪದೇ.
ಕೇಳಲಾಗುವ ಪ್ರಶ್ನೆಗಳು: ವಿಜ್ಞಾನ ಎಂದರೇನು? ಅದು ಸಂಕೀರ್ಣ ರೀತಿಯಲ್ಲಿ ಪ್ರಕಟವಾಗಬಹುದಾದರೂ, ವಿಜ್ಞಾನವು ಕೇವಲ ಪ್ರಪಂಚದ ವ್ಯವಸ್ಥಿತ ಅಧ್ಯಯನವಾಗಿದೆ. ವಿಜ್ಞಾನಕ್ಕೆ ಗಣಿತದ ಅಗತ್ಯವಿದೆಯೇ? ಹೌದು, ವಿಜ್ಞಾನ ಮತ್ತು ಗಣಿತವು ನಿಕಟ ಸಂಬಂಧ ಹೊಂದಿವೆ ಮತ್ತು ವಿಜ್ಞಾನಿಗಳು ಅಂಕಿಅಂಶಗಳು, ವಿಶ್ಲೇಷಣೆ ಮತ್ತು ಹೆಚ್ಚಿನವುಗಳಿಗಾಗಿ ಅನೇಕ ಕಾರ್ಯಗಳನ್ನು ನಿರ್ವಹಿಸಲು ಗಣಿತವನ್ನು ಅವಲಂಬಿಸಿದ್ದಾರೆ. ಕಂಪ್ಯೂಟರ್ ಸೈನ್ಸ್ ಎಂದರೇನು? ಕಂಪ್ಯೂಟರ್ ವಿಜ್ಞಾನವು ಕೇವಲ ಕಂಪ್ಯೂಟರ್ಗಳು ಮತ್ತು ಕಂಪ್ಯೂಟೇಶನಲ್ ವ್ಯವಸ್ಥೆಗಳ ಅಧ್ಯಯನವಾಗಿದ್ದು, ಹೆಚ್ಚಾಗಿ ಸಾಫ್ಟ್ವೇರ್ನ ಸಿದ್ಧಾಂತ, ಅಭಿವೃದ್ಧಿ ಮತ್ತು ವಿನ್ಯಾಸದೊಂದಿಗೆ ವ್ಯವಹರಿಸುತ್ತದೆ. ವಿಜ್ಞಾನವು ವಸ್ತುನಿಷ್ಠವಾಗಿರಬೇಕೇ? ವಿಜ್ಞಾನದ ಅಧ್ಯಯನವು ವಸ್ತುನಿಷ್ಠವಾಗಿದ್ದರೂ, ಕೆಲವೊಮ್ಮೆ ವಿಜ್ಞಾನಿಗಳು ಪಕ್ಷಪಾತವನ್ನು ಹೊಂದಿರುತ್ತಾರೆ, ಅದು ಡೇಟಾವನ್ನು ಸರಿಯಾಗಿ ನೋಡುವುದನ್ನು ತಡೆಯುತ್ತದೆ. ಡೇಟಾ ಸೈನ್ಸ್ ಎಂದರೇನು? ಡೇಟಾ ವಿಜ್ಞಾನವು ಉತ್ತರಿಸಬೇಕಾದ ಮತ್ತು ಡೇಟಾವನ್ನು ಎಲ್ಲಿ ಕಂಡುಹಿಡಿಯಬೇಕು ಎಂಬ ಪ್ರಶ್ನೆಗಳ ಅಧ್ಯಯನ ಮತ್ತು ಪರೀಕ್ಷೆಯಾಗಿದೆ. ಧನ್ಯವಾದಗಳು.